Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಯಾರೂ ಬೇಜಾರು ಮಾಡ್ಕೊಂಬೇಡಿ. ಎಡಿಟ್ ಮಾಡಿ ಹಾಕೋಕ್ಕೆ ನನಗೆ ಸ್ವಲ್ಪ ಟೈಮ್ ಹಿಡೀತು. ಆ್ಯಂಡ್ ನೋಡ್ತಾ ಇರ್ಬೋದು, ಇದು ಆ, ರಾತ್ರಿ ಹನ್ನೆರಡು ಗಂಟೆಗೆ ಸೆಲೆಬ್ರೇಟ್ ಮಾಡಿದ್ದು. ವೀರು ಯೂಶ್ವಲಿ ಹತ್ತು ಗಂಟೆಗೆ ಮಲ್ಕೊಂಡ್ಬಿಡ್ತಾನೆ. ಇವತ್ತೇ ಅನಿಸುತ್ತೆ ಇಷ್ಟು ಲೇಟ್ ಅವನು ಎದ್ದಿರೋದು. ಅವನೇ ಏನೋ ಫುಲ್ ಜೋಶಲ್ಲಿದ್ದ. ನಿತಿನ್, ರಂಜು ಬಂದಿದ್ದರು. ಸೊ ಹಾಗಾಗಿ ಅವ್ರ ಹತ್ರ ಆಟ ಆಡ್ಕೊಂಡಿದ್ದ. ಸರಿ, ಕೇಕ್ ಕಟ್ ಮಾಡಿಸಿದ್ಮೇಲೆ ಮಲಗಿಸ್ಬಿಡೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇನ್ನು ಹತ್ತು ನಿಮಿಷ ಇದೆ. ಆ್ಯಂಡ್ ತುಂಬ ಜನ ಆ, ನಿಮ್ಮ ಟ್ವೆಂಟಿ ಟ್ವೆಂಟಿ ಫೋರ್ ಹೇಗಿತ್ತು ಆ್ಯಂಡ್ ನ್ಯೂ ಇಯರ್ ರೆಸಲ್ಯೂಷನ್ ಏನು ಆ್ಯಂಡ್ ನಮ್ಮನ್ನ ಯಾಕೆ ತೋರಿಸ್ತಾ ಇಲ್ಲ ಅಂತೆಲ್ಲ ಕೇಳ್ತಾಯಿದ್ರಿ. ನಿಮಗೆ ಆಲ್ಮೋಸ್ಟ್ ಈ ವ್ಲಾಗ್ ನೋಡಿ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಯಾರು ಕಟ್ ಮಾಡೋದು? ಹಾಂ, ಒಂದು ಸಿಂಪಲ್ ಕೇಕ್ ತಂದಿದ್ದೀವಿ. ಈ ಸತಿ ಪೇಸ್ಟ್ರೀಸ್ ಬೇಡ ಅಂದ್ಬಿಟ್ಟು ನಾರ್ಮಲ್ ಕೇಕ್ ತಂದಿದ್ದೀವಿ, ಚಾಕ್ಲೇಟ್ ಕೇಕು ಚಿಕ್ಕದು, ಒಂದು
ಇರ್ಲಿ ಮಮ್ಮಿಗೆ.
ಆಮೇಲೆ ಇವಾಗ ನನಗೆ ಕುಯ್ಯಿ ಕುಯ್ಯಿ.
ಅರ್ಧ ಕೆ ಜಿ ಅಷ್ಟೆ.
ಯಾರಿಗೆ ಕುಯ್ತೀಯಾ?
ಅದಕ್ಕೆ
ಇದರಲ್ಲಿ ಇಲ್ಲ.
ಕುಯ್ಯಿ.
ತಲೆ ಅದು
ಕ್ಯಾಲೆಂಡ್ ಫುಲ್ ಕ್ಯಾಂಡಲ್ಸ್
ಎತ್ಕೊಂಡು ಇಲ್ಲಿ ಇವಾಗ ತಗೊಂಡೋಗ್ತಿಲ್ವಾ?
ಏನಂದ್ರೆ ಫಸ್ಟ್
ಕ್ಯಾಲೆಂಡರ್ ಅಂತ.
ನೀವು ತಿನ್ನಲ್ವಾ?
ಅಕ್ಕಂಗಾಲ ನಿದ್ದೆಗಳು.
ವೀರು, ಏನು ವೀರು?
Poppy.
Poppy.
ಹೌದಾ?
It's not poppy, it's cake.
No, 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 no.
No.
Ten more minutes, please. ನನ್ನ ಕೈನ ಕುಯ್ಯಿ.
ಆಯ್ತು, ಇನ್ನೂ ಹತ್ತು ನಿಮಿಷ ಇದೆಯಲ್ಲ, ಬೇಗ ಎಲ್ಲ ಒನ್ ವರ್ಡಲ್ಲಿ.
ಹ್ಞೂ.
ಹೆಂಗಿತ್ತು ಈ ಸತಿ twenty twenty four?
Twenty twenty four was a new beginning for me, ಯಾಕಂದರೆ ಟ್ವೆಂಟಿ ತ್ರೀ ಎಂಡಿಂಗಲ್ಲಿ ಮದುವೆ ಆಗಿದ್ಗೆ. It was a new journey, so it was good, fine, all set ಅನ್ನೋ ಥರ.
ಹ್ಞೂ,
ಸೊ ಪ್ರೀವಿಯಸ್ಲಿ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಅದನ್ನ ಅನುಭವಿಸೋ ಥರ ಇತ್ತು. So it was well and good.
ನೀ ಹೇಳು ಬೇಬಿ.
ಏನು?
ಬೇಗ.
ಏನು?
Twenty four
twenty twenty four ಹೇಗಿತ್ತು ನಿಂಗೆ?
ಅಷ್ಟೇನು ಅಷ್ಟೇನಿಲ್ಲ. ಹೆಲ್ತ್ ಇಶ್ಯೂ, ಫೈನಾನ್ಸ್ ಪ್ರಾಬ್ಲಮ್, ಕೆಲಸ ಸರಿಯಾಗಿಲ್ಲ, ಏನು ಮಾಡಿಲ್ಲ, ಏನು ಕಿಸ್ಗೆ ದಬಾಕಿಲ್ಲ, ಏನು ಕಿಸ್ ದಬಾಕಿಲ್ಲ.
ಹ್ಞೂ ಹಾಂ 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 ಓಕೆ, ಬೇಗ ಬಾರೋ,
ಅವ್ನು ಹೇಳ ಬಾ, ಹೇಳ್ ಬಾ, ಏನಾಯ್ತು?
ಟೈಮ್ ಬೇಗ ಬಾ, ಇಲ್ಲ ನನ್ಗೆ ಟೈಮ್ ಇಲ್ಲ.
ಬೇಗ ಬಾ, ಒನ್ ಮಿನಿಟ್ ಅಲ್ಲಿ.
ಹೇಳು, ಟ್ವೆಂಟಿ ಟ್ವೆಂಟಿ ಫೋರ್ ಹೇಗಿತ್ತು?
ನನ್ನ ಹೆಂಡತಿ ಹೇಳ್ದಂಗೆ ಟ್ವೆಂಟಿ ಟ್ವೆಂಟಿ ಫೋ ತ್ರೀಯಲ್ಲಿ ಎಂಡಲ್ಲಿ
ಹಾಂ ಹಾಂ ಟ್ವೆಂಟಿ ಟ್ವೆಂಟಿ
ರಿಯಲ್ ಆಗಿ ಫೋರಲ್ಲಿ.
ತ್ರೀಯಲ್ಲಿ ಎಂಡಲ್ಲಿ ಮದುವೆ ಆಯಿತು.
ತ್ರೀ ಎಂಡಲ್ಲಿ ಮದುವೆ ಆಗಿದ್ದು.
It's a new beginning.
ಹಾಂ ಹಾಂ
In between ಸ್ವಲ್ಪ ಆ, ಅಂದರೆ ಲೈಕ್ ವೈಫಿಂದ ಅಲ್ಲ, ಫಿನಾನ್ಷಿಯಲ್ ಎಲ್ಲ ಪ್ರಾಬ್ಲಮ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಹೋಪ್ ಇದು ಟ್ವೆಂಟಿ ಟ್ವೆಂಟಿ ಫೈವ್ ಎಲ್ಲ ಕ್ಲಿಯರ್ ಆಗಿಬಿಟ್ಟು
Will be good.
ಹ್ಞೂ
ಟಾಪಲ್ಲಿ ಬರ್ತೀವಿ ಅಂತ.
ನನ್ನ ಗಂಡ ಟ್ವೆಂಟಿ ಟ್ವೆಂಟಿ ಫೈವ್.
ಹಿಡ್ಕೊ, ನಂದು ಹೇಳ್ತೀನಿ, ನನ್ ನಂದು ಹೇಳ್ತೀನಿ.
ಹಾಂ ಹಾಂ
ಫಸ್ಟ್ ನಿನ್ ಕೂದಲು ಸರಿ ಮಾಡ್ತೀನಿ.
ನೋಡಿ ಬಾಯಲ್ಲಿ ಏನ್ ಗೊತ್ತಾ?
ಹಾಂ,
ಹಾಂ.
ಇವಾಗ ಇವಾಗ ಕೇಕ್ ಕಟ್ ಮಾಡೋಣ. ಪಾಪಿ, ನೀನೇ ಕಟ್ ಮಾಡು.
ಎಲ್ಲಿ ನೋಡ್ತಿದ್ಯಾ ಅಕ್ಕ?
ಅಲ್ಲ, ಮಿರರಲ್ಲಿ ಕಾಣಿಸುತ್ತೆ ಗ್ಲಾಸಲ್ಲಿ.
ಮಿರರ ನಾನು.
ಹ್ಞೂ,
ಹಾಂ, ಓಕೆ.
ಟೈಮ್
ಓಕೆ.
ಹ್ಞೂ.
ನಂದು ಟ್ವೆಂಟಿ ಟ್ವೆಂಟಿ ಫೋರ್ ಹೇಗಿತ್ತು ಅಂದರೆ ಅಪ್ಸ್ ಡೌನ್ಸ್ ಎರಡು ಇತ್ತು.
ಆಮೇಲೆ ಕೇಕ್ ಕಟ್ ಮಾಡೋಣ, ಪಾಪಿ ಕಟ್ ಮಾಡೋಣ.
ಜಾಸ್ತಿ ಡೌನೇ ಇತ್ತು ಅಂತ ಹೇಳ್ಬೋದು.
ಮಾಡೋಣ, ಹೈ ಫೈ ಮಾಡೋದಕ್ಕೆ ಹೈ ಫೈ.
ಎಮೋಷ್ನಲಿ ಎಲ್ಲ ಅಷ್ಟಕ್ಕೇನು ಗ್ರೇಟ್ ಇಯರ್ ಅಲ್ಲ, ಬಟ್ ಪಾಸಿಟಿವ್ ಆಗಿರೋಣ, ಟ್ವೆಂಟಿ ಟ್ವೆಂಟಿ ಫೈವ್ ಎಲ್ಲ ಸರಿ ಹೋಗುತ್ತೆ, ಎಲ್ಲ ಚೆನ್ನಾಗಾಗುತ್ತೆ ಅನ್ನೋ ಒಂದು ಖುಷೀಲಿ ಟ್ವೆಂಟಿ ಟ್ವೆಂಟಿ ಫೈವ್ನ welcome ಮಾಡ್ತಾ ಇದ್ದೀವಿ.
ಅಲ್ಲೋಡಲ್ಲಿ ಅಮ್ಮಮ್ಮ ಏನೋ ಮಾತಾಡ್ತೈತೆ.
ಸೊ ವೀರು ಇದ್ದಾನಲ್ಲ, ಅದೊಂದು ಖುಷಿ ಅಷ್ಟೇ. ಈಗ ಇವನಿಗೆ ಹಿಂಗೆ ಹೊಡಿತಾರ ಅನ್ಸುತ್ತೆ ಈ ವರ್ಷ ಪೂರ್ತಿ. ಆಯ್ತಾ? ಎಷ್ಟು ಇವಾಗ ಇನ್ನೆಷ್ಟಿದೆ?
ಏನು
ಹಾಂ, ಇನ್ನೆಷ್ಟು ನಿಮಿಷ ಇದೆ?
Seven seven
Seven minutes.
ಹಾಂ, ಕಟ್ ಮಾಡ್ತೀಯ ವೀರು? ನಿನ್ನೆ ಕಟ್ ಮಾಡ್ತೀಯಾ?
Twenty twenty five. Sorry, how was your twenty twenty four? Please tell me in one word. So your twenty twenty four was like how? Tell me in one.
ಜಾಲೆ ಜಾಲೆ ಎಲ್ಲ
ಖಾಲಿ.
ಆ ಜಾಲಿಲೇ ಪೂರಾ ಖಾಲಿ.
ಖಾಲಿ ಏನಿಲ್ಲ, ಎಲ್ಲ ಜಾಲಿ.
How was your twenty twenty four?
ಜಾಲೆ ಜಾಲೆ.
How was your twenty twenty four?
Veeru okay, ಒಂದು ನಿಮಿಷ ಇಲ್ಲಿ ನೋಡು, ಇಲ್ಲಿ ನೋಡು, ನನ್ಗೆ ಹೇಳು, ಮಾತಾಡು, ನನ್ನ ಹತ್ರ ಮಾತಾಡು, ಏನಾದರೂ ಹೇಳು, ಏನಾದರೂ ಹೇಳು ವೀರು.
ಏನಾರು ಹೇಳ ಮುಂಗೆ.
ಏನಾದ್ರು ಹೇಳು ವೀರು. ಪಾಪಿ.
ಅಷ್ಟೇ.
ಪಾಪಿ ಪಾಪಿ.
ಅವ್ನಿಗೆ ಇವಾಗ ಏನಂದ್ರೆ ಇದನ್ನ ಕಟ್ ಮಾಡಬೇಕು. ಯಾರು ಕಟ್ ಮಾಡೋದು? ಯಾರು ಕಟ್ ಮಾಡೋದು ಮಗನೆ? ನೀನೇ. ನಿಂಗೆ ಯಾರು ಇಷ್ಟ?
ಪಪ್ಪನ್ ಬಿಟ್ರೆ ಪಪ್ಪನ್ ಬಿಟ್ರೆ
ಇರೋ ಅತ್ತೆ ಇಷ್ಟನ ವೀರೋ? ಅತ್ತೆ ಇಷ್ಟನ, ಮಾಮ ಇಷ್ಟನ?
ಇವನು ಏನ್ಬಿಟ್ಟು, ಅತ್ತೆ ಕಕ್ಕ ಮಾಡಿದೀನಿ ಬಾ ಅಂತ ನನಗೆ ಹೋಗೋ ನಿಮ್ಮ ಮಗುನ್ ಕರಿ ಅಂತಂದ್ರೆ ನೀನೇ ಬಾ ಅಂತ ಹೊಡೆದೇಳ್ಕೊಂಡೋಗೋ ನನ್ಗೆ ಕೆನ್ನೆಗ್ ಬೈಡ್ ಅಂತ ಕೊಟ್ಟು.
ಇರು, ಏಯ್.
ಏನಿಲ್ಲ, ಅವ ಅಕ್ಕ ಮಾಡೋದು ಕರಿಯೋದು ಅವ್ರ ಅಪ್ಪ ಇಷ್ಟ ಅಂತ.
ಇರು. ಇರು, ಇರು. ಏ, ಅಮ್ಮ ಇಷ್ಟನಾ, ಅಪ್ಪ ಇಷ್ಟನಾ? ಓಕೆ, ಅತ್ತೆ ಇಷ್ಟನಾ, ಮಾಮ ಇಷ್ಟನಾ?
ಹಂಗೆಲ್ಲ ಕಾಲಲ್ಲಿ ಮಾಡಬಾರ್ದು.
ವೀರು, ವೀರು.
ಅಲ್ಲಿ ಮಾಮ ಏನೋ ಮಾತಾಡ್ತಾ ಇತ್ತು ನೋಡಲ್ಲಿ.
ಏ ವೀರು, ಅತ್ತೆ ಇಷ್ಟನಾ, ಮಾಮ ಇಷ್ಟನಾ? ಏ ಶಾಬಾಷ್ ಮಗನೇ.
ಏ ಮ್ಯಾಮ ಮ್ಯಾಮ ತಿಗ ತೊಳೆದ್ರೆ ಹಿಂಗ್ ಹಿಡ್ಕೋತಾನೆ ಮೂಗ್ನ.
ಇರೋ, ಒಂದ್ ಒಂದು ಟ್ರೈಪಾಡ್ ತಂದ್ಬಿಡ್ತೀನಿ. ಹ್ಮ್.
ಏನು ಮಾಡಲ್ಲ.
ಎಲ್ಲಕ್ಕ?
ಅಲ್ಲೇ ಇಲ್ವಾ?
ಇಲ್ಲೇ ಇದೆ.
ಈ ಕಡೆ ಬಾ, ಅವರಿಬ್ರು ಆ ಕಡೆ ಹೋಯ್ತಾರೆ. ಈ ಈ ಕಡೆ ಬಾ ಹೋಗಿ, ಅವರಿಬ್ರು ಆ ಕಡೆ ಹೋಯ್ತಾರೆ.
ನಾನು ಅವಾಗ್ಲೇ ಹಂಗೆ ಮಾಡಿದ್ದು ತಾನೆ, ಯಾರು ಬರೋಲ್ಲ. ಇಲ್ಲಿ ಬಾವಿರು ಬೇಗ. ಗೈಸ್, ಟೈಮ್ ಆಯ್ತಾ ಗೈಸ್? ಹಣ ಒತ್ತಡ ಅಕ್ಕ ವಿಡಿಯೋ ಆನ್ ಮಾಡು.
ಆಯ್ತು.
ಆಯ್ತು, ಹ್ಯಾಪಿ ನ್ಯೂ ಇಯರ್.
ರೆಕಾರ್ಡ್ ಆಗ್ತಾ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಹಿಡ್ಕೊ ವೀರು.
ರೆಕಾರ್ಡ್ ಆಗ್ತಾ ಇದೆ ನೋಡಿ, ಅದು ಇವ್ನಿಗೆ ಭಯ ಆಗುತ್ತೆ.
ನನ್ ಅಕ್ಕ ನೀನ್ ಹಿಡ್ಕೊ ಅಕ್ಕ ಇಲ್ಲ ಅಂದ್ರೆ.
Happy new year guys.
Happy New Year.
ಹಾ, ಹಿಡ್ಕೊಳ್ಳಿ ಎಲ್ಲಾರು ಹಿಡ್ಕೊಳ್ಳಿ ಗೈಸ್.
ನೀನು ನೀನು.
ಉಫ್ ಮಾಡ್ಬೇಡಿ.
ಹ್ಮ್. ಎಲ್ಲಿ ವೀರು ಚಾಕು?
ಆ, ಪಟಾಕಿ ಪಟಾಕಿ ಹೊಡಿತಿದ್ದಾರೆ ನಮಗೋಸ್ಕರ. ಓಕೆ.
ನಿಧಾನ ನಿಧಾನ ಹಿಂಗೆ ಇಟ್ಕೊ.
ಹಿಂಗೆ ಹಾ.
Happy new year.
New Year twenty twenty five.
Oh, happy cake.
Bye. We are welcoming twenty twenty five finally.
ಹಾ, ಸಾಕು
ಯಪ್ಪ, ಚುಚ್ಚು ಕೊಲೆನೇ ಮಾಡ್ಬಿಟ್ರ ಕೇಕ್ನ. ಅಮ್ಮ ಅಮ್ಮ ಮಗ ಸೇರ್ಕೊಂಡು.
ಇಂದ ವೀರಮ್ಮ.
ಅದು ಗಟ್ಟಿ ಆಗ್ಬಿಟ್ಟಿದೆ, ಇಡ್ಬಾರ್ದಾಯ್ತು ನಾವು.
ಹ್ಮ್ ಇರ್ಬೇಕು ಅಂತ.
ಹ್ಮ್
ಹ್ಮ್
Happy new year.
Happy new year.
New year.
ಹಾ, ಅವನು ಕೊಡ್ಬೇಕಂದ್ರೆ.
ಇರು ಮಗನೇ. ಹ್ಮ್.
ಚರಿ ತಿಂದವನು ಅವನು.
ಹ್ಯಾಪಿ ನ್ಯೂ ಇಯರ್ ಅಕ್ಕ.
ಹ್ಯಾಪಿ ನ್ಯೂ ಇಯರ್ ಮಾಮ.
ಟು ಬಿ ಫ್ರ್ಯಾಂಕ್, ನಮಗೇನು ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ಪ್ಲ್ಯಾನೆಲ್ಲ ಏನೂ ಇರಲಿಲ್ಲ. ನಿಮಗೆ ಗೊತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನೇನಾಗಿದೆ ಏನು ಅಂತ. ಹಾಗಾಗಿ ನನಗೇನಂತ ಜೋಶ್ ಏನು ಇರಲಿಲ್ಲ. ಬಟ್ ರಂಜು ನಿತಿನ್ ಬಂದರು, ಮಾಡೋಣ ಅಕ್ಕ ಅಂತ. ಆ್ಯಂಡ್ ಒಂಥರ ಪಾಸಿಟಿವ್ ನೋಟಲ್ಲಿ ಸರಿ ಮಾಡೋಣ, ನಾವು ಮಗು ಇದೆ, ಸೊ ಹಾಗಾಗಿ ಯಾಕೆ ಯಾವಾಗಲೂ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಕು, ಸೊ ಆರಾಮಾಗೆ ಒಂದು ಜೋಶಲ್ಲಿ ನಾವು ಕೂಡ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಒಂದು ಚಿಕ್ಕದಾಗಿ ಒಂದು ಪುಟಾಣಿ ಕೇಕ್ ತೊಗೊಂಡು ಬಂದು ಕಟ್ ಮಾಡಿದ್ವಿ. ಆ್ಯಂಡ್ ನಿಮಗೂ ಅಷ್ಟೇ, ಎಲ್ಲರಿಗೂ ನಾನು ಪ್ರಾಪರಾಗಿ ವಿಶ್ ಕೂಡ ಮಾಡೋಕ್ಕಾಗಿಲ್ಲ. ಎಲ್ಲರಿಗೂ happy new year once again. ತುಂಬ ಚೆನ್ನಾಗಿರಲಿ ಈ ವರ್ಷ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ದೇವರು ಆಯುಷು ಆರೋಗ್ಯ ಕೊಟ್ಟು ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ನಿಮಗೆ ಎಲ್ಲರಿಗೂ ವಿಶಸ್ನ ಕಳಿಸ್ತೀನಿ. ಆ್ಯಂಡ್ ಕರೆಕ್ಟಾಗೆ ಕೇಕ್ ಕಟ್ ಮಾಡಿಸಿ ಚೆರಿ ಎಲ್ಲ ತಿನ್ನಿಸ್ಬಿಟ್ವಿ ವೀರುಗೆ. ಅವನಿಗೆ ಒಂಥರ ವಾಂತಿ ಬರೋ ಥರ ಆಗೋಯ್ತು ಪಾಪ. ಅಷ್ಟೊತ್ತಲ್ಲಿ ವಾಮಿಟ್ ಮಾಡ್ಕೊಂಡ್ಬಿಟ್ಟ. ಅದನ್ನೆಲ್ಲ ಕ್ಲೀನ್ ಮಾಡೋದು ಅದರಲ್ಲೇ ಮುಗ್ದೋಯ್ತು ನಮಗೆ. ಸೊ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕಿಗೆ ನಾವು ಕ್ಲೀನಿಂಗ್ ಮಾಡಿಕೊಂಡು ಕೂತ್ಕೊಂಡಿದ್ವಿ. ಸೊ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಈ ವ್ಲಾಗಲ್ಲಿ ನಾವು ಮುನ್ನ ಕೂಡ ತೋರಿಸ್ತೀನಿ. ಆಲ್ಮೋಸ್ಟ್ ನಮ್ಮಮ್ಮ ನಮ್ಮ ಮನೆಗೆ ಬಂದೇ ಎರಡು ವಾರ ಹತ್ತತ್ರ ಆಗ್ತಾಯಿದೆ, ಅವ್ರಿಗೆಲ್ಲೂ ಬರೋಕ್ಕಾಗ್ತಾಯಿಲ್ಲ, ಮನೇಲೇ ಇದ್ದಾರೆ. ಆ್ಯಂಡ್ ನೀವು ತುಂಬ ಜನ ಅಪ್ಡೇಟ್ ಕೇಳ್ತಾ ಇದ್ದೀರಾ, ಸ್ವಾತಿ ಎಷ್ಟೊಂದು ವ್ಲಾಗ್ ಆಯಿತು, ಯಾಕೆ ಸುಮಾಂಟಿನ ತೋರಿಸ್ತಾಯಿಲ್ಲ, ತೋರಿಸಿ ತೋರಿಸಿ ಅಂತ. ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ನೋಡ್ಬೋದು. ತುಂಬ ವೀಕ್ ಆಗಿಬಿಟ್ಟಿದ್ದಾರೆ, ಅವರ ರೇಡಿಯೇಷನ್ ಎಲ್ಲ ಮುಗ್ದಿದೆ, ಬಟ್ ಇವಾಗ ಮನೇಲಿದ್ದಾರೆ. ನೆಕ್ಸ್ಟ್ ಟ್ರೀಟ್ಮೆಂಟ್ ಇನ್ನೂ ಸ್ವಲ್ಪ ದಿನ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ರೆಸ್ಟಲ್ಲಿದ್ದಾರೆ. ನೋಡಿ, ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಅವರ ವೀಡಿಯೋಸ್ನ ಕೂಡ ಶೇರ್ ಮಾಡ್ಕೊತೀನಿ.
ಇದು ಅದೇ ಬೇಡ.
ಏನ್ ಮಾಡ್ತಿದ್ದೀರಾ?
ಅಡ್ಗೆ.
ಏನ್ ಅಡ್ಗೆ ಸ್ಪೆಷಲ್?
ಮೆಂತ್ಯ ಬಾತ್.
ಇವ್ರ್ಯಾರು ಹೊಸ ಮುಖ? ಓ, ಇವ್ರು ಹಳೇದೆ, ಅಯ್ಯ ಹೊಸದೇನಲ್ಲ. ಓ, ಇವರು ಮಹಾಪ್ರಭು, ನೀವೇನಿಲ್ಲಿ ನೀವೇನಿಲ್ಲಿ?
ಬೆಳ್ ಬೆಳಗ್ಗೆನೆ ಸ್ಟಾರ್ಟ್ ಆಗಿದೆ ಕೆಲ್ಸ.
ಬರೀ ಕೆಲ್ಸ ಕೆಲ್ಸ ಕೆಲ್ಸ.
ಜಾಲದಲ್ಲಿ ಹೋದ್ರೆ ಎಷ್ಟು ಇರಿಟೇಷನ್ ಅಲ್ವಾ?
ಅದ್ ನೀಟಾಗಿ ಹೋಗಿಲ್ಲ ಅಂದ್ರೆ ಒಂಥರ ಹಿಂಸೆ ಅದು.
ಹ್ಮ್ ಇವನು ಇದ್ರು ಒಂದೇ, ಇಲ್ದಿದ್ರು ಒಂದೇ ಇವನಿಗೆ. ಗೊಂಬೆ,
ಹಾಯ್ ಹಾಯ್
ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಹಾಯ್ ಹಾಯ್.
ಇವಳು ತಿಂತಿದ್ದಾಳೆ, ಅವಳ ಹತ್ರಕ್ಕೆ ಹೋಗ್ಬೇಡಿ. ಸರಿ ಇಲ್ಲ ನೋಡಿದ್ರಾ? ಸುಮ್ಮನೆ ಸಿರಿವಂತೆ ಅವಳು. ಅವಳು ತಿಂತಾಳೆ, ನಾವು ಕೆಳಗಡೆ ಇಳಿಸ್ಬೇಕಿತ್ತು. ಚೀಸ್ ಸ್ಟಿಕ್ ತಿಂತಾಳೆ, ಯಾರು ಕೊಟ್ಟಿದ್ದು?
ಬಟ್ ಅವ್ರಿಗೂ ಮುಂಚೆ ಇರೋದ್ರಿಂದ ಇವರು ಬೆಟರ್ ಇದ್ರು ಅಂತ ಹೇಳ್ತೀನಿ.
ಏನ್ ಸ್ಪೆಷಲ್?
ಎಷ್ಟು ಸತಿ ಕೇಳ್ತಾನೆ ಅವನು?
ಏನ್ ಏನ್ ಮಾಡಿದ್ರೆ? ಹಾ, ಏನ್ ಮಾಡ್ತಿದ್ರ ಅಂದ್ರೆ ಅಡ್ಗೆ ಏನ್ರಿ ನೀವು?
ಮೆಂತ್ಯ ಬಾ.
ಮೆಂತ್ಯ ಬಾತ್. ಅದೇನದು ಕಲ್ಲು?
ಯಾವ ಕಲ್ಲು ಇದಾ?
ಹಾ.
Frozen piece.
ಕಲ್ಲು.
ಬಟಾಣಿಗೆ ಏನಿತ್ತು ಕಲ್ಲು.
ಇಲ್ಲ, ಈಗ ಹಿಡ್ಕೊಂಡು ಕುತ್ಕೊಂಡು.
ಲೈನ್ ಆಡ್ದು ಬಿಟ್ಲು, ಲೈನ್ ಆಡ್ದು ಬಿಟ್ಲು.
ಇಲ್ಲ ಇಲ್ಲ. ಹಾ,
ಹಾ, ಮಾಡು ಮಾಡು.
ಮಾಮ ಮಾಡು.
ಇಲ್ಲ.
ಹಾ, ಇರು ಗೊಂಬೆಮ್ಮ, ಇರು. ಹಾ, ಇರು.
ಇಲ್ಲಿಂದ ಇಡಿ ಸ್ವಲ್ಪ ಇಬ್ರು ಫೇಸು.
ಅಲ್ಲಿ ಅಲ್ಲಿ ಪಾಪು ಜೊತೆ ಕುತ್ಕೋ, ಪಾಪು ಜೊತೆ ಕುತ್ಕೋ, ಇಬ್ರಿಗೂ ಗೊಗ್ಗ ಮಾಡೋಣ.
ಇಬ್ಬರಿಗೂ ಮಾಡೋಣ.
ಹಾ, ಗೊಗ್ಗ ಗೊಗ್ಗ ಗೊಗ್ಗ.
ಏ, ಯಾರು ಇರೋದು?
ಬಾಬು ಯಾವ್ದೋ ಯಾರ್ದೋ ಬಾಬು. ಹಾ, ಮತ್ತೆ ಮತ್ತೆ ಕಣ್ಮುಚ್ಚಿ, ಇಬ್ರು ಕಣ್ಮುಚ್ಚಿ.
ಕಣ್ಣು ನೀನ್ ಕಣ್ಣು
ಕಣ್ಮುಚ್ಚು ಗೊಂಬೆ, ನೀನ್ ಕಣ್ಮುಚ್ಚು.
ನೀ ಕಣ್ಮುಚ್ಚು.
ಏ, ಇರಲ್ಲೇ.
ಇರ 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 ಇರ, ಕೈ ತೆಗಿ. ಹಾ, ಗೋ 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 ಗೋ.
ಗೊಗ್ಗ ಗೊಗ್ಗ.
ಪಾಪಗೊಂದು ಕಿಸ್ ಕೊಡು.
ವೀರು.
ಗೊಂಬೆ ವೀರು ಕಿಶಿ ಕೊಡು.
ಅಯ್ಯೋ, ಲವ್ ಐತೆ ಐತೆ, ಲವ್ ಐತೆ ಐತೆ. ಇಲ್ವಾ? ಆಯ್ತಿಲ್ವಾ?
ವೀರು ಕಣ್ಣು ನೋಡಿ.
ನಾನ್ ಮಾಡಲ್ಲ ಅಂತ ಅವನವನು ಅವನ ಅತ್ತೆ ಮಗಳನ್ನ ಅಷ್ಟೇ ಅಂತಲೇ ನೋಡಿಯೋದು.
ಸರ್, ರಂಜು ಆಗ್ಲೇ
ಗೊಗ್ಗ ಗೊಗ್ಗ.
ರಂಜು ಆಗ್ಲೇ ಹಾಕ್ಬಿಟ್ಟವಳು ಟಿಕೆಟ್.
ನಾವು ರಿಸರ್ವ್ ಮಾಡ್ಕೊಂಡ್ಬಿಡ್ತೀನಿ ನಮ್ಮ ಹಳಿ ಮೈನ.
ಹೌದಾ?
ಗೊಗ್ಗ ಆ, ಈಗ ಗೊಗ್ಗ ಗೊಗ್ಗ.
ಹಾ.
ಮಾಡು, ಒಂದ್ ನಿಮಿಷ ಸೌಂಡ್ ಮ್ಯೂಟ್ ಮಾಡು, ಪಾಸ್ ಮಾಡು, ಪಾಸ್ ಮಾಡು.
ಮಧ್ಯ ಹೋಗ್ಬೇಡ ವೀರು, ನಿಂಗೆ ಸೌತೆಕಾಯಿ.
ಚೆನ್ನಾಗಿದ್ದೀನಿ, ಚೆನ್ನಾಗಿದೆ ವಿಜಯ್?
ಹ್ಮ್, ಚೆನ್ನಾಗಿದೆ.
ಸಕ್ಕದಾದ, ಸಕ್ಕದಾಗಿದೆ.
ಹಾ, ಚೆನ್ನಾಗಿದೆ ಅಣ್ಣ. ಖಾರ
ಚೆನ್ನಾಗಿದ್ಯಾ?
ನನ್ ಖಾರ ಸ್ವಲ್ಪ,
ಮೀಡಿಯಮ್ ಇದೆಯಾ? ಖಾರ ಜಾಸ್ತಿನಾ?
ನನಗೆ ಸ್ವಲ್ಪ
ನಾನು ಇನ್ನೂ ಡಬಲ್ ಆಗ್ತಾ ಇದೆ, ಕಮ್ಮಿ ಹಾಕಿದ್ದೀನಿ.
ಏ, ಇವಾಗ ಕಮ್ಮಿ ಆಕೈತೆ, ನಮಗೆ ಕರೆಕ್ಟ್ ಆಗಿದೆ.
ನಿಜವಾಗ್ಲೂ ಡಬಲ್ ಆಗ್ತಾ ಇದೆ, ಇರೋದ್ರಲ್ಲಿ ಡಬಲ್.
ಚೆನ್ನಾಗಿದೆ. ನನಗೆ ಸ್ವಲ್ಪ ಖಾರ.
ಮೊಸರು ಬಜ್ಜಿ ಹಾಕೊಳ್ರಿ.
ಅದೇ ಮೊಸರು ಬಜ್ಜಿನೇ ತಿಂತಾ ಇದ್ದೀನಿ.
ಏನ್?
ರಿವ್ಯೂ
ಇನ್ನ ತಟ್ಟೆ ಕೈ ಹಾಕಿಲ್ಲ.
ಅವನು ಕೊಡ್ತಾನೆ ನನಗೆ ಇವಾಗ ರಿವ್ಯೂ. ಹಾಂ.
ಅಣ್ಣ ಹತ್ತಕ್ಕೆ
ಎಂಟು, ಆರು,
ಆರು ಐತೆ, ಅದಕ್ಕೆ ಒಂದ್ ಮಾರ್ಕ್ಸ್ ಆ ಥರ ಕೊಡುತ್ತೆ, ನಾನು ನೋಡಿದ್ದೀನಿ.
ಏಳು, ಆರು.
ಎಂಟಾದ್ಮೇಲೆ ಆರು, ಆರು ಆದ್ಮೇಲೆ ಏಳು.
ನಾನು ಹೇಳ್ದೆ ಸ್ವಾತಿ ಕೇಳ್ತಾನೆ ಇಲ್ಲ.
ಏನಕ್ಕೆ?
ರೈಸ್ ಜಾಸ್ತಿ.
ಅಲ್ಲಿಲ್ವಾ? ಅದ್ಯಾರು ತಿಂತಾರೆ ಅಣ್ಣ? ಅದ್ಯಾರು ತಿಂತಾರೆ ಹೇಳು ಬೇಬಿ.
ಏಳು.
ನೋಡ್ದಾ ನೋಡಿದ್ರಾ ನೋಡಿದ್ರಾ ನನ್ನ ಗಂಡ ಹೆಂಗೆ?
ಔಟ್ ಆಫ್ ಔಟ್ ಕೊಟ್ಟಿದ್ದ ಯಾವ ತರ ಕೊಟ್ಟಿದಾರ?
ಕೊಡಲ್ಲ.
ಉಪ್ಕೊಬಿಡ್ತೀವಿ ಅಂತ ಕೊಡಲ್ಲ.
ಏನಾಯ್ತು ಬೇಬಿ?
ಟೇಸ್ಟ್ ಟೇಸ್ಟ್ ಒಂಥರ ಡಿಫ್ರೆಂಟ್.
ಡಿಫ್ರೆಂಟ್ ಟೇಸ್ಟಾ? ಏನು ಡಿಫ್ರೆಂಟ್ ಟೇಸ್ಟು?
ನೀರು ಇದ್ಬಿಟ್ಟವನಲ್ಲ, ಅದಕ್ಕೆ ಅಲ್ವಾಕ?
ಇವನೇ ಹಾಳು ಮಾಡಿದ್ವಿ.
ಮಸಾಲೆ.
ಹ್ಞೂ.
ಮೈಲ್ಡ್ ಆಗುತ್ತೆ.
ಇನ್ನೂ ಬರ್ ಇರ್ಬೇಕಿತ್ತ ಮಸಾಲೆ? ಏ ಸಾಕು ಬೇಬಿ, ಮೈಲ್ಡ್ ಇದೆ.
ಬಿಡೋದು ನೆಕ್ಸ್ಟ್ ವೀಕ್ ಕೊಡ್ತೀನಿ.
ಮಸಾಲೆ ಇನ್ನೂ ಇರ್ಬೇಕಿತ್ತ ನಿತಿನ?
ಕೊಡ್ತೀನಿ.
ಚೆನ್ನಾಗಿದೆ.
ಬಿಡು. ಏ, ಚೆನ್ನಾಗೈತಕ್ಕ ಮೈಲ್ಡಾಗೆ.
ಮೈಲ್ಡಾಗೆ ಇರ್ಬೇಕು.
ನನ್ನ ಗಂಡ ಹಿಂಗೆ.
ಸುಮ್ಮನೆ ನಾನು ಮೈಲ್ಡಾಗೆ ಕೇಳುತ್ತಲ್ಲ.
ಆ ಅಣ್ಣಂಗೆ ನನ್ನ ಥರ ಮಸಾಲ ಒಯ್ಬೇಕು, ನನ್ನ ಗಂಡಂಗೆ ನಮ್ಮ ಅಕ್ಕನ ಥರ ಮೈಲ್ಡಾಗಿರ್ಬೇಕು.
ನಂಗೆ ಮೈಲ್ಡ್ ಆಗಿರ್ಬೇಕು.
ಹ್ಮ್.
ಆಂಟಿ, ಆಂಟಿ, ಇಲ್ಲ ಇಲ್ಲ ಬೇಕಾ?
ಇದಲ್ವಾ?
ಹೌದಾ?
ಕ್ಲೀನಾಗಿ ಕ್ಲೀನಾಗಿ ಮಾಡು, ಕ್ಲೀನಾಗಿ ಹೇಳು.
ಸರಿ ಹೇಳಮ್ಮ.
ಹಾ.
ಜೋರಾಗಿ ಹೇಳಮ್ಮ. ಜೋರಾಗಿ ಹೇಳಮ್ಮ.
ಉರುಬೇಡ ಅಚ್ಚು.
ಲೈಟ್ರ್ ಜೋಬಲ್ಲಿ ಐತಾ?
ಹ್ಞೂ, ನೀನೇ ಇರು.
I uncle, ಹೆಂಗೆ ಕತೆ ಇದು?
ಗಾಳಿ ಅನ್ಸುತ್ತೆ.
ಗಾಳಿಗೆ.
ಕ್ಲಾಪ್ ಮಾಡು, clap,
ಏ
ಹೇಳಮ್ಮ.
ಹಾ, ಹೇಳು, ಹೇಳು. Happy new year. Cut ಮಾಡು, ಮಾಡು ನೀನು.
ಹಿಂಗೆ ಮಗನೇ, ಕರೆಕ್ಟಾಗಿ ಹಿಂಗೆ ಇಟ್ಕೊ.
Happy new year.
Happy new year.
ಹೊಸ ವರ್ಷದ ಶುಭಾಶಯಗಳು. ನೀನೇಳ ಅಜ್ಜಿಗೆ ಹ್ಯಾಪಿ ನ್ಯೂ ಇಯರ್ ಅಜ್ಜಿ.
ಇಲ್ಲ, ನಾನು ತಕ್ಕೊಡ್ತೀನಿ. ಅದಿರ್ಲಿ ಬಿಡ.
Happy new year.
ಹ್ಞೂ ಹ್ಞೂ.
ಅಜ್ಜಿಗೂ ತಿನ್ಸು ಮಗನೇ ಚೂರು. ಅಜ್ಜಿಗೆ ತಿನ್ಸು ಚೂರು. ಅಜ್ಜಿಗೆ ತಿನ್ಸು. ತಿನ್ನ. ಚೂರು ತಿನ್ನು.
ತಗೋಬಿಡು, ಅಜ್ಜಿಗೆ ತಿನ್ಸು ಅಜ್ಜಿಗೆ. ಹ್ಞೂ, ಇಡಿ. ಹ್ಞೂ.
ಇದು ನಾನು ಒಂದ್ ಸ್ವಲ್ಪ ಒಂದ್ ಸ್ವಲ್ಪ.
ಬನ್ನಿ ಅಣ್ಣ.
ಅಜ್ಜಿ.
ಏನ್ ಬೇಕಿತ್ತು ತಗೋ ಇದು.
ಏ, ಅವನಿಗೆ ತಿನ್ಸ್ಬೇಡ, ನೆನ್ನೆ ತಿನ್ಸಾಗ್ಲಿಲ್ಲ ಅಲ್ಲಿ. ನಿನ್ನೆ ಆಗೈತೆ, ಈಗಾಗಲೇ ಮತ್ತೆ ಅದನ್ನೇ ತಿನ್ಸ್ತಾಳೆ.
ಚಾಕ್ಲೇಟ್ ತಿನ್ಬೋದು.
ಚಾಕ್ಲೇಟ್.
ಅಯ್ಯೋ, ನಮ್ಮಪ್ಪ ತಾತ.
ಏನೇನು ಅಂತ ನನಗೆ.
ಹ್ಞೂ, ಏನಿದ ಇದು ತಿಂದು ನೆನ್ನೆ ಏನೋ ಮಾಡ್ಕೊಂಡಂತೆ, ಏನು ಮಾಡಿದ?
ಕಕ್ಬಿಟ್ಟ. ಚೆರಿ ತಿನ್ಸಲು ಹಾಕ್ಬಿಟ್ಟ ಆಮ್ಲೆಟ್.
ನೀನು ತಿನ್ಸ್ಬೇಡ.
ಚೂರ್ ತಿನ್ಸು ಬುಜ್ಜಿ, ಆಂಟಿಗೆ ಆಗಲ್ಲ ಮಾಡು. ಚಿಕ್ಕದಾಗಿ.
ನಾನು ಸ್ವಲ್ಪ ಚಾಕ್ಲೇಟ್ ತಿನ್ನಿಸ್ದೆ. ಆ ಬಾಯಿ ಒಂಥರ ಆಗಿರುತ್ತಲ್ಲ ಚಾಕ್ಲೇಟ್ ತಿಂದ್ರೆ.
Happy New Year aunty.
ಒಳ್ಳೇದಾಗಲಿ ಈ ವರ್ಷ ಎಲ್ಲ aunty.
Happy New Year uncle.
ಏನ್ ಇರೋದು?
ಸರಿ.
ಬೇಡ.
ಕವರ್.
ಬಾಯ್ ಬಾಯ್ ಬಾಯ್.
ಕವರ್ ಸ್ವಾತಿ,
ಬಾಯ್ ಅಣ್ಣ. Happy New Year.
ಹಾ.
ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ.
ಏನಪ್ಪ?
ಹುಷಾರ್, ನಿಧಾನಕ್ಕೆ ಹೋಗೋ. ಬಾಯ್. ಅಭಿ, ಒಂದು ಕವರ್ ಕೊಡು, ಅದು ಬಟ್ಟೆ ಹಾಕಕ್ಕೆ.
ಏನೇ ಪ್ರಾಬ್ಲಮ್ ಏನೇ?
ಆ ಜೆಪ್ಟೋ ಗೊತ್ತಲ್ಲ, ಅದೇ ಕೊಡು. ಆ ಥರದ್ದು ಯಾವ್ದಾರು. ಅವಳಿಗೋಗೋದು ಇಷ್ಟ ಇಲ್ಲ ಅನ್ಸುತ್ತೆ. ಇರ್ರಿ, ಇನ್ನೂ ಸ್ವಲ್ಪ ಹೊತ್ತು.
ಏನಪ್ಪ?
ಹ್ಮ್.
ಏನು?
ಹಾಲು ಕೊಡ್ಲ ಒಂಚೂರು?
ತಾಬೇಕಾ ತಾಬೇಕಾ ತಾಬೇಕಾ? ಸೊ ಕಾರಲ್ಲಿ ಒಂದು ಕೊಚ್ಚೊಳ್ಳುವಂತೆ.
ಬೆಡ್ಶೀಟ್ ಹಾಕಿ ಬ್ರೋ, ಹ್ಯಾಂಡ್ ಬ್ಯಾಗ್ ಇಟ್ಕೊಳ್ಳಿ.
ಅಲ್ಲಿ ಅತ್ತೆಗೆ ಮಾಡು, ಅತ್ತೆಗೆ.
ಹ್ಮ್.
ಸರಿಪ್ಪ, ಆಯ್ತು, ಬಾಯ್, ಹುಷಾರು.
ಬಾಯ್.
Bye bye. Happy New Year once again. Phone.
ನಿಮ್ಗೂ.
ಬಾಯ್ ಅಣ್ಣ.